ಇದು ಮಾಡ್ತಿದ್ದಾರೆ, ವ್ಯಾಕ್ಸಿನೇಷನ್ ಕೊಡೋಕ್ಕೆ ಇದು ಮಾಡ್ತಿದ್ದಾರೆ. ಇವತ್ತು ಸಚಿವ ಸಂಪುಟದಲ್ಲಿ ಚರ್ಚೆ ಆಗ್ತಾ ಇದೆ ಬಿಜೆಪಿ ಸರ್ಕಾರ.
ಈಗ ಕೋವಿಡ್ ರಿಪೋರ್ಟ್ನ ಬಗ್ಗೆ ಏನು ರಿಪೋರ್ಟ್ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತು ಕ್ಯಾಬಿನೆಟ್ನಲ್ಲಿಟ್ಟು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಕ್ಕಂಥದ್ದು ಅಂತಕ್ಕಂಥ ಮಾಹಿತಿ ಮಾಧ್ಯಮದಲ್ಲಿ ನೋಡಿದ್ದೇನೆ. ಸಚಿವ ಸಂಪುಟದಲ್ಲಿ ಒಪ್ಪಿಗೆ ತಗೊಳ್ಳಿ, ಆಮೇಲೆ ಚರ್ಚೆ ಮಾಡೋಣ.
ಭಾರತದ.
ಇದಕ್ಕನ್ನ ತೆಗಿಲಿಕ್ಕೆ ಹೊರಟಿದ್ದಾರಲ್ಲ, ಕೆಂಪಣ್ಣ ಆಯೋಗದ ರೀಡು ಅದೆಲ್ಲ ಇಟ್ಕೊಂಡಿದ್ದೀರಿ, ಅದು ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ತಗೋಬೋದಲ್ವ ಕೆಂಪಣ್ಣ ಆಯೋಗದಲ್ಲಿ? ಇದ್ರ ಜೊತೆಗೆ ಅದನ್ನು ತೆಗೆದ್ರೆ ಪಾಪ ಜನ ಮೆಚ್ಕೋತಾರಲ್ವ, ಅದು ಪ್ರಾರಂಭ ಮಾಡಲಿ ಅನ್ನೋದು ಹೇಳ್ತೀನಿ.
ಸರ್, ಇವಾಗ ದಿನೇಶ್ ಕುಮಾರ್ನ ಸಸ್ಪೆಂಡ್ ಮಾಡಿದ್ದಾರೆ, ಅಂದ್ರೆ ಮೂಡ ಆಯುಕ್ತರಾಗಿದ್ದ
ಈಗ ನೀವೇ ಎಲ್ಲ ಹೇಳ್ತಾ ಇದ್ದೀರಣ್ಣ, ಈಗಾಗಲೇ
ಪ್ರೆಸ್ನವ್ರು ಈಗ ಬಂದ್ಬಿಟ್ಟಾರ. ನ್ಯೂಸ್ ಪ್ರೆಸ್ ಮಾಡ್ತೀವಿ ಅಂದರೆ
ನಮ್ಮ ಹೈಕೋರ್ಟ್ನಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ವಾದ ಪ್ರತಿವಾದಗಳಾಗಿದೆ.
ಕೇಳಬಾರ್ದು ಕೇಳಕ್ಕೆ.
ಮತ್ತು ಇನ್ನೂ ಅಡ್ವೊಕೇಟ್ ಜನರಲ್ ಅವರು ಮತ್ತು ಸಿದ್ದರಾಮಯ್ಯನವರು ವಕೀಲರು ಇನ್ನೂ ಒಂದು ರೌಂಡ್ ಮಾತಾಡಲಿಕ್ಕೆ ಅವಕಾಶ ಕೇಳಿದ್ದಾರೆ, ವಾದ ಮಾಡಲಿಕ್ಕೆ. ಇದೆಲ್ಲ ಬರಲಿ, ಕೋರ್ಟ್ ಮುಂದೆ ಇದೆ. ಕೋರ್ಟಲ್ಲಿ ಅಂತಿಮವಾಗಿ ತೀರ್ಮಾನಗಳೇನಾಗ್ತದೆ ಕಾದು ನೋಡೋಣ ಅಂತ.
ಸರ್ ಚಿತ್ರರಂಗದ ಬಗ್ಗೆ meet sir.
ಅದೆಲ್ಲ ಗೊತ್ತಿಲ್ಲ, ಅದು ನನ್ನ ಕೇಳಿ ನಾನು ಅದು ಅದೇ
Sir meet sir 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 meet sir
sir. Cinema ಕರ್ನಾಟಕದ.
ಅದ V S ಎಲ್ದು ಅದಕ್ಕೆ ಇನ್ನೂ ಭಾಳ ಕೆಲಸ ಇದೆ.
sir
ಏಕೆಂದರೆ ಅದು ಸುಮಾರು ಹತ್ತರಿಂದ ಹದಿನೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ವರ್ಕೌಟ್ ಮಾಡ್ತೀವಿ ಸೇಲ್ ಮುಖಾಂತರ ಯಾವ ರೀತಿ ಮಾಡಬೇಕು ಅನ್ನೋದು. ಈ ಸ ವಿ ಎಸ್ ಎಲ್ ಒಂದೇ ಅಲ್ಲ, ಇನ್ನೂ ಆರ್ I N ಎಲ್ದು ವೈಜಾಗ್ದು ಸಹ ಅದು ಈಗಾಗಲೇ ಮೂರ್ನಾಲ್ಕು ಮೀಟಿಂಗ್ ಮಾಡಿದ್ದೇವೆ. ಅದನ್ನು ಸಹ ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದಿದೆ. ವಿ ಎಸ್ ಎಲ್ ಬಗ್ಗೆ ನಮ್ದು ಏನು ಕಮಿಟ್ಮೆಂಟ್ ಇದೆ, ಆ ಕಮಿಟ್ಮೆಂಟನ್ನು ಇವತ್ತು ಈ ಭಾಗದ ಜನರ ಬದುಕಿಗೆ ಸರಿಪಡಿಸ್ಬೇಕು ಅಂತಕ್ಕಂಥದ್ದು. ಆ ಕಮಿಟ್ಮೆಂಟಲ್ಲಿ ಯಾವುದೇ ಹಿಂದೆ ಸರಿಕೆ ಪ್ರಶ್ನೆ ಇಲ್ಲ.
sir ಈಗ ಸರ್ ಚಿತ್ರರಂಗ
ಸರ್, ಹನ್ನೆರಡು ಈಗ ದಿನಕ್ಕೆ ಹನ್ನೆರಡು ಸಿಗ್ತಾ ಇದೆ ವರ್ಕ್ ಅಂತ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕೇಳ್ತೀವಿ ಸರ್.
ಇಲ್ಲ, ಕೇಳ್ತಾ ಇದ್ದಾರೆ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ದಿನ ಅವರಿಗೆ ಕೇಳ್ತಾ ಇದ್ದಾರೆ. ಸೇಲ್ ಚೇರ್ಮನ್ ಅವರು ಮಾತಾಡಿದ್ದೇನೆ, ಸದ್ಯ ಕ್ಲಿಯರ್ ಮಾಡಿಸ್ಕೊಡ್ತೀನಿ.
ಸರ್ ಚಿತ್ರರಂಗ.